ಇರುವಂಥದ್ದು.
ನೋಡಿ, ಕೋರ್ಟ್ ತೀರ್ಮಾನ ಏನಿದೆ ಅದನ್ನು ನಾವು ಅದ್ರ ಬಗ್ಗೆ ನಾವು ಕಮೆಂಟ್ ಮಾಡಲಿಕ್ಕೆ ಹೋಗೋದೇ ಇಲ್ಲ. ಒಂದು ತಿಳ್ಕೊಂಬಿಡಿ, ಯಡಿಯೂರಪ್ಪನವ್ರ ಮೇಲೆ ಇವತ್ತೊಂದು ದಿವಸ ಯಾವುದೇ ದ್ವೇಷ ಇಲ್ಲ. ಪಾಪ ಅವರು ಎಂಬತ್ತು ಎರಡು ವಯಸ್ಸಿಗ ಹಿರಿಯರು, ಇವತ್ತೊಂದು ದಿವಸ ಮುಖ್ಯ ಮಾಜಿ ಮುಖ್ಯಮಂತ್ರಿ. ಅದೇ ಅವ್ರ ವಿರುದ್ಧ ಇವತ್ತೊಂದು ದಿವಸ ಒಬ್ಬರು ಕೇಸನ್ನು ಮಾಡಿದ್ದಾರೆ, ಅದು ಪೋಸ್ಕೋ ಕೇಸು. ಪೋಸ್ಕೋ ಕೇಸ್ನಲ್ಲಿ ಭಾಳ ಕಠಿಣ ಕಾನೂನು ಇವತ್ತೊಂದು ದಿವಸ ಇದೆ. ನಾವು ನೋಡಿದ್ರೆ ಹಿಂದೆ ಮುರುಘಾ ಮಠದ ಇದರಲ್ಲಿ ಏನಾಗಿದೆ. ಹೀಗಾಗಿ ಅದನ್ನು ಅದನ್ನು ನಾವು ಪೋಸ್ಕೋದ್ರಾಗ ಕೇಸ್ ರಿಜಿಸ್ಟರ್ ಮಾಡಲೇಬೇಕಾಗ್ತದೆ. ಮ್ಯಾಜಿಸ್ಟ್ರೇಟ್ ಮುಂದೆ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಕೊಟ್ಟಾದ್ಮೇಲೆ ಇವತ್ತು ದಿವಸ ಕೋರ್ಟೇ ಇವತ್ತು ಮ್ಯಾಜಿಸ್ಟ್ರೇಟ್ ಕೋರ್ಟಿಂದ ಅವ್ರನ್ನ ಇದು ಮಾಡಬೇಕು ಅಂತ ಬಂದಿತ್ತು. ಈಗ ಹೈಕೋರ್ಟ್ ಸ್ಟೇ ಕೊಟ್ಟಿದೆ. ಹೀಗಾಗಿ ಸುಮ್ಮ ಸುಮ್ಮನೆ ಬಿ ಜೆ ಪಿಯವರು ಪೋಸ್ಕೋ ಕೇಸನ್ನ ಅರ್ಥ ಮಾಡ್ಕೊಳ್ಳದೆ ಏನ್ರಿ, ಕಾನೂನು ಪ್ರಕಾರ ಸರ್ಕಾರ ನಡ್ಕೋತದ. ಅವ್ರ ಮೇಲೆ ಯಾವುದೂ ದ್ವೇಷ ಮಾಡುವಂಥ ಸಂದರ್ಭ ಬರೋದಿಲ್ಲ. ರಾಜಕೀಯವಾಗಿ ಯಾಕೆ ಮಾಡೋಕ್ಕೂ ಬರೋದಿಲ್ಲ. ಹೇಳಿದಲ್ಲ, ಮುರುಘಾ ಮಠದ ಕೇಸ್ನಲ್ಲಿ ಇವತ್ತು ಅವ್ರಿಗೂ ಕೂಡ ಒಳಗಡೆ ಇದ್ದಾರೆ. ಪೋಸ್ಕೋ ಕೇಸ್ ಅಂದರೆ ಅದು ಅಪ್ರಾಪ್ತ ಮಕ್ಕಳಂದ್ರೆ ಸತ್ಯ ಸತ್ಯ ತನ್ನ ಸ್ವಲ್ಪ ತನಿಖೆ ಆದ್ಮೇಲೆ ಗೊತ್ತಾಗುತ್ತೆ. ನಾವು ಕಾನೂನು ಬದ್ದೆ ಬರೋದಿಲ್ಲ, ಸತ್ಯ ಅದ ಸುಳ್ಳು ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೂ ಬರೋದಿಲ್ಲ. ಹೀಗಾಗಿ ಇದರಲ್ಲಿ ಸುಮ್ಮ ಸುಮ್ಮನೆ ಬಿ ಜೆ ಪಿಯವರು ಇದನ್ನು ರಾಜಕೀಯವಾಗಿ ಹಾಗೆ ಹೀಗೆ ಅಂತೇಳಿ ಇದನ್ನು ಮಾಡಿದ್ರೆ ಅವ್ರಿಗೂ ಗೊತ್ತಿದೆ ಪೋಸ್ಕೋ ಆ್ಯಕ್ಟ್ ಏನಿದೆ ಅಂತೇಳಿ. ಸುಮ್ಮನೆ ಅದನ್ನು ಇದು ಮಾಡೋದು ಬೇಕಾದ್ರೆ ಕಾನೂನು ತಂದೆ ಆದಂಥ ಕ್ರಮಗಳನ್ನ ಇವತ್ತು ಕೈಗೊಳ್ತದೆ.
ಸರ್, ಯಾರೋ ದೂರು ಕೊಟ್ಟ ತಕ್ಷಣ ಅವ್ರು ಬಂಧಿಸೋದು ಸರಿಯಲ್ಲ ಅಂತ ಶಾಮನೂರು ಶಿವಶಂಕರ್ ಅವರು ಅವ್ರ ಪರವಾಗಿ ಮಾತಾಡ್ತಾರೆ.
ನೋಡಿ, ಈಗ ನಾರ್ದು ಪೋಸ್ಕೋ ಆ್ಯಕ್ಟ್ ಯಾರ ಮನೆದು? ಪೋಸ್ಕೋ ಆ್ಯಕ್ಟ್ ಯಾರ್ದು? ಕೇಂದ್ರ ಸರ್ಕಾರ ಕಾನೂನು ಇದೆ. ಬಿ ಜೆ ಪಿಯವ್ರಿಗೆ ಹೇಳಿ, ಇದು ಕೇಂದ್ರ ಸರ್ಕಾರ ಕಾನೂನು ಸ್ವಲ್ಪ ಅರ್ಥ ಮಾಡ್ಕೊಂಡು ಅಂತ ಹೇಳಿ ಅವ್ರಿಗೆ.
ಸರ್, ಇನ್ನೊಂದು ಪ್ರಮುಖವಾಗಿ ದರ್ಶನ್ ಅವರ ಪ್ರಕರಣ ಏನಿದೆ, ಅದರಲ್ಲಿ ಕೆಲವರು ಆತನನ್ನು ರಕ್ಷಿಸುವ ದೃಷ್ಟಿಯಲ್ಲಿ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಶಾಸಕರು ಪ್ರಭಾವ ಬೀರ್ತಾ ಇದ್ದಾರೆ ಅನ್ನುವಂಥದ್ದು.
ನೋಡಿ, ಯಾರು ಯಾರನ್ನೂ ಯಾರನ್ನ ಯಾರೂ ರಕ್ಷಿಸ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಮ್ಮ ಸರ್ ಮುಖ್ಯಮಂತ್ರಿಗಳು, ಗೃಹ ಸಚಿವರು ಈಗಾಗಲೇ ಸ್ಪಷ್ಟನೆ ಕೊಟ್ಟಿದ್ದಾರೆ, ತಪ್ಪಿಸ್ತರಿಗೆ ಶಿಕ್ಷೆ ಆಗಿ ಆಗ್ತದೆ, ಅದರಲ್ಲಿ ಯಾವುದೂ ಸಂಶಯ ಬೇಡ
ರಕ್ಷಣೆ ಮಾಡ್ತಾರೆ, ಇಂಥ ಪ್ರಕರಣಗಳೆಲ್ಲವೂ ಮುಚ್ಚಾಕ್ತಾರೆ ಅನ್ನುವಂಥದ್ದು.
ಹೇಳಿದಾರ. ನಾನು ಹೇಳಿದಲ್ಲ, ಯಾವುದಕ್ಕೂ ಕೂಡ ಇವತ್ತು ಸಹ ಕಾನೂನಿದೆ, ಯಾರಿಗೂ ಮುಚ್ಚಕ್ಕಾಗೋದಿಲ್ಲ. ಇವತ್ತು ಸಹ ಅಲ್ಲಿ ಮೃತ ಕುಟುಂಬ ಇದೆ, ಅವರು ಅದನ್ನು ಇದು ಮಾಡ್ತಾರೆ, ಅವ್ರ ಪರವಾಗಿ ವಕೀಲರು ಇರ್ತಾರೆ. ಸೊ ಇದನ್ನು ಸರ್ಕಾರ ಮಾತ್ರ, ನಾವು ಮಾತ್ರ ಇದನ್ನು ನಮಗೇನು ಇದು ಇದರಿಂದ ಇದು ಇಲ್ಲ. ಇವತ್ತು ಸಹ ಯಾವುದೇ ಯಾವುದೇ ಕೇಸ್ನಲ್ಲಿ ಇವತ್ತು ಸಹ ನಾವು ಪಾರದರ್ಶಕವಾಗಿ ಇವತ್ತು ಸಹ ನಡ್ಕೊಳ್ತೀವಿ, ಸರ್ಕಾರದ ಹಸ್ತಕ್ಷೇಪ ಮಾಡೋದಿಲ್ಲ. ಏನೇನು ಅವ್ರ ಮೇಲೆ ಇದು ಇದಾವೆ ಅವೆಲ್ಲನೂ ಕೂಡ ಇದು ಮಾಡ್ತೀವಿ. ನೋಡಿದ್ರಲ್ಲ, ಇಷ್ಟೆಲ್ಲನೂ ಕೂಡ ಈಗ ಬೆಳಕಿಗೆ ಬರ್ತಾ ಇದೆ.
ಇಂಥ ಪ್ರಕರಣಗಳು ಸಾಲು ಸಾಲು ಬರ್ತವೆ. ಈ ಪ್ರಜ್ವಲ್ ಆಗಿರ್ಬೋದು, ಪ್ರಜ್ವಲ್ ಆಗಿರ್ಬೋದು, ದರ್ಶನ್ ಇಂಥವ್ರು ಹೈ ಪ್ರೊಫೈಲ್ನವರು ಈ ರೀತಿಯಾದಂಥ
ಆ ಅದು ಅದೇನು ಮಾಡಿದರೆ ಸುಮ್ಮನೆ ಇರ್ಬೇಕಂತ? ಪ್ರಜ್ವಲ್ ಮಾಡಿದರೆ, ದರ್ಶನ್ ಮಾಡಿದರೆ, ಮತ್ತೊಬ್ಬರು ಮಾಡಿದರೆ ಅಂತ ಸುಮ್ಮನೆ ಇರ್ಬೇಕಾ? ಹೈ ಪ್ರೊಫೈಲ್ ಇದ್ರೆ ಲೋ ಪ್ರೊಫೈಲ್ ಮಾಡ್ಬೇಕಾ? ಅಂದ್ರೆ ಬೇರೆ ಅಂದರೆ ಎಲ್ಲ ಯಾರು ಯಾರಿಗೋ ಒಂದು ಕಾನೂನು, ಜನಸಾಮಾನ್ಯರಿಗೆ ಒಂದು ಕಾನೂನು, ಎಂ ಬಿ ಪಾಟೀಲ್ ಒಂದು ಕಾನೂನು ಬೇರೆ ಇರ್ತದ.
ಅಲ್ಲ, ಎಲ್ಲ ಕಾನೂನು ಗೊತ್ತಿದ್ದು ಸರ್, ಕಾನೂನು ಗೊತ್ತಿದ್ದವರು ಸಹ ಈ ಥರ ಮಾಡ್ತಾ ಇದ್ದಾರೆ.
ನೋಡಿ, ಅದನ್ನು ಏನು ಮಾಡೋಕ್ಕಾಗಲ್ಲ. ಜಗತ್ತಿನಾದ್ಯಂತ ಈ ಕ್ರೈಮ್ಗಳು ನಡೀತವೆ. ನಡೆದಾಗ ನಾವು ಅದನ್ನು ತನಿಖೆಯನ್ನು ನಿಷ್ಪಕ್ಷಪಾತವಾಗಿ ಮಾಡಬೇಕು, ಕಠಿಣ ಕ್ರಮ ಕೈಗೊಳ್ಳಬೇಕು ತಪ್ಪಿಸ್ತರ ಮೇಲೆ. ತಪ್ಪಿಸ್ತಿರ್ದಿದ್ರೆ ಕೋರ್ಟ್ ನಿರ್ಣಯ ಮಾಡ್ತದೆ. ಈಗ ಯಡಿಯೂರಪ್ಪ ಅವ್ರ ಕೇಸ್ನಲ್ಲಿ ಕೂಡ ತಪ್ಪಿ ಅವ್ರು ತಪ್ಪಿಸ್ತರಾಗಿದ್ದರೆ ಅವ್ರ ಮೇಲೆ ಕಾನೂನು ಕ್ರಮ ಆಗ್ತದೆ. ಅವ್ರು ತಪ್ಪಿಸ್ತಿರ್ಲಿಕ್ಕಿಲ್ಲ, ಅವ್ರಿಗೆ ನಿರ್ದೋಷ ಆಗಿದ್ದು ಆಗ್ತದೆ. ಇದ್ರಾಗೇನು ಪ್ರಶ್ನೆ ಬರ್ತದೆ?
ಸರ್, ಈ ಕುಮಾರಸ್ವಾಮಿ ಅವರು.